ನಮಸ್ಕಾರ ಪ್ರಿಯ ವೀಕ್ಷಕರೇ, ಹಳೆ ಮೈಸೂರಿಗಾಗಿ ಇದೀಗ B J P J D S ಮೈತ್ರಿ ವರ್ಸಸ್ Congress ನಡುವೆ ಭರ್ಜರಿ ಜಟಾಪಟಿ ಆರಂಭ ಆಗಿದ್ದು, ಮಾಜಿ ಸಿ ಎಂ ಕುಮಾರಸ್ವಾಮಿ ರಣಕಹಳೆ ಮೊಳಗಿಸಿದ್ದಾರೆ. ಅಂದರೆ ಅವರಿಗೆ, ಅವರ ಪಕ್ಷಕ್ಕೆ ಈ ಚುನಾವಣೆ ಮಾಡು ಇಲ್ಲವೇ ಮಡಿ, ತನ್ನ ಅಸ್ತಿತ್ವ ಉಳಿದುಕೊಳ್ಳುವ ದೃಷ್ಟಿಯಿಂದ, ಹಳೆ ಮೈಸೂರಿನಲ್ಲಿ ತನ್ನ ಹಿಡಿತವನ್ನು ಇಟ್ಕೊಳ್ಳುವ ದೃಷ್ಟಿಯಿಂದ ಈ ಚುನಾವಣೆ ಜೆ ಡಿ ಎಸ್ನ ಪಾಲಿಗೆ ಅತ್ಯಂತ ಮಹತ್ವದ್ದಾಗಿದೆ. ಆಸ್ಪತ್ರೆಯಿಂದ ಬಂದವರು ಸರಿಯಾಗಿ ವಿಶ್ರಾಂತಿ ಕೂಡ ತೆಗೆದುಕೊಳ್ಳದಲ್ಲೇ ಸೀರೀಸ್ ಆಫ್ ಮೀಟಿಂಗ್ ಮಾಡಿ ಮಂಡ್ಯದಿಂದ ಖುದ್ದು ತಾವೇ ಅಖಾಡಕ್ಕೆ ಧುಮುಕುವುದಾಗಿ ವಿದ್ಯುಕ್ತವಾಗಿ ಘೋಷಣೆ ಮಾಡೋದ್ರ ಮೂಲಕ ಹಳೇ ಮೈಸೂರಲ್ಲಿ ನಡೀತಿರುವಂಥ ಹೋರಾಟಕ್ಕೆ ಹೊಸ ತಿರುವು ಬಂದಿದೆ. ಹಾಗಾದರೆ ಜೆ ಡಿ ಎಸ್ನ ಸ್ಟ್ರಾಟಜಿ ಏನು, ಕುಮಾರಸ್ವಾಮಿ ಹೇಳಿದ್ದೇನು, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಮಾಜಿ ಸಿ ಎಂ ಕುಮಾರಸ್ವಾಮಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಬಳಿಕ ವಿಶ್ರಾಂತಿ ಕೂಡ ಸರಿಯಾಗಿ ತಗೋತಿಲ್ಲ ಅವರು. ಇವತ್ತು ಜೆ ಪಿ ನಗರದ ಅವರ ನಿವಾಸ ಭರ್ಜರಿ ವಿದ್ಯಮಾನದ ಕೇಂದ್ರ ಆಯಿತು. ಅಲ್ಲಿಗೆ ಮಂಡ್ಯ, ರಾಮನಗರ ಹೀಗೆ ಬೇರೆ ಬೇರೆ ಕಡೆಯಿಂದ ನಾಯಕರು, ಕಾರ್ಯಕರ್ತರು ದಂಡು ದಂಡಾಗಿ ಹರಿದು ಬಂದರು. ಇದರ ಜೊತೆಗೆ ದೇವೇಗೌಡರ ನೇತೃತ್ವದಲ್ಲಿ ಕೋರ್ ಕಮಿಟಿ ಸಭೆ ಕೂಡ ನಡೆಯಿತು. ಸೀರೀಸ್ ಆಫ್ ಮೀಟಿಂಗ್ ಅನ್ನ ನಡೆದ ಬಳಿಕ ಕುಮಾರಸ್ವಾಮಿ ಅವರ ಮೇಲೆ ಒತ್ತಡ ಹೇರಿದ ಬಳಿಕ, ಇಲ್ಲ ಮಂಡ್ಯದಿಂದ ನೀವೇ ಅಖಾಡಕ್ಕೆ ಧುಮುಕ್ಬೇಕು ಅಂತ ಹೇಳಿ ಒತ್ತಡವನ್ನು ಹೇರಿದ ಬಳಿಕ, ಇದಕ್ಕೂ ಮೊದಲು ನಿಖಿಲ್ ಕುಮಾರಸ್ವಾಮಿ ಅವರು ಇಳೀಲಿ, ಅವರು ಲೋಕಸಭೆಗೆ ಸ್ಪರ್ಧಿಸಲಿ ಅಂತ ನಾಯಕರು ಪ್ರಯತ್ನವನ್ನ ಪಟ್ಟು ಮನವೊಲಿಕೆ ಮಾಡಿ ಅವರು ಖಡಾಖಂಡಿತವಾಗಿ ಆಗೋದಿಲ್ಲ ಅಂತ ಹೇಳಿದ ಬಳಿಕ ನಂತರ ಕರೆದ ಸುದ್ದಿಗೋಷ್ಠಿನಲ್ಲಿ ಕುಮಾರಸ್ವಾಮಿ ತಮ್ಮ ಉಮೇದುವಾರಿಕೆಯನ್ನು ಖಚಿತಪಡಿಸಿದ್ರು. ತಾವು ಮಂಡ್ಯ ಅಖಾಡದಿಂದ ಲೋಕಸಭಾ ಕಣಕ್ಕೆ ನಾನು ಧುಮುಕ್ತಾ ಇದ್ದೇನೆ, ನಾನೇ ಮೈತ್ರಿಕೂಟದ B J P J D S ಮೈತ್ರಿಕೂಟದ ಅಭ್ಯರ್ಥಿ ಅನ್ನೋದನ್ನು ಅವರು ವಿದ್ಯುಕ್ತವಾಗಿ ಖಚಿತಪಡಿಸಿದರು. ಆ ಭಾಗದ ನಾಯಕರು, ಆ ಭಾಗದ ಕಾರ್ಯಕರ್ತರು, ಆ ಭಾಗದ ಜನ ನೀವೇ ಅಖಾಡಕ್ಕೆ ಧುಮುಕ್ಬೇಕು ಅಂತ ನನ್ನ ಮೇಲೆ ಒತ್ತಡವನ್ನು ಹೇರಿರೋದ್ರಿಂದ ನಾನು ಈ ತೀರ್ಮಾನಕ್ಕೆ ಬಂದಿದ್ದೇನೆ. ಇದರರ್ಥ ರಾಮನಗರ ಬಿಟ್ಟು ಬರೋದಲ್ಲ ಅಥವಾ ಚನ್ನಪಟ್ಟಣ ಬಿಟ್ಟು ಬರೋದಲ್ಲ, ನಮ್ಮ ಕರ್ಮಭೂಮಿ ಅದು. ಹೀಗಾಗಿ ಕರ್ಮಭೂಮಿಯನ್ನು ಬಿಟ್ಟುಕೊಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳೋದ್ರ ಮೂಲಕ ಹಳೇ ಮೈಸೂರಿಗೆ ನಡೆದಿರುವಂತಹ ಕಾಳಗದಲ್ಲಿ ತಾವೇ ಸಾರಥ್ಯವನ್ನ, ರಾಜಕೀಯ ಸಾರಥ್ಯವನ್ನ, ಸೇನಾಧಿಪತಿಯ ರೋಲನ್ನು ನಾನೇ ತಗೋತೀನಿ ಅನ್ನುವ ಒಂದು ಡೈ ಒಂದು ಸಿಂಬ ಒಂದು ಸಂಕೇತವನ್ನು, ಒಂದು ಸುಳಿವನ್ನು ಅವರು ಸ್ಪೆಸಿಫಿಕ್ ಆಗಿ ಕೊಟ್ಟರು.
ಕುಮಾರಸ್ವಾಮಿ ಅವ್ರನ್ನ, ಪುಟ್ಟರಾಜ್ ಅವ್ರನ್ನ ಇಬ್ಬರಲ್ಲೊಬ್ಬರು ನಿಲ್ಲಿಸಬೇಕು ಅಂತ ಇದ್ದವ್ರು ನಾವು. ಪುಟ್ಟರಾಜ್ ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತ ಇದ್ದು, ಆದರೆ ಜಿಲ್ಲೆಯ ಜನತೆಯಲ್ಲಿ ಈ ಬಾರಿ ನನ್ನ ಬಗ್ಗೆ ಸ್ವಲ್ಪ ಹೆಚ್ಚಿನ ಒಲವು ತೋರಿಸ್ತಕ್ಕಂಥದ್ದು ಕಾರ್ಯಕರ್ತರಿಂದ ಒಂದು ಒತ್ತಡ ಏನಿದೆ, ನಿಖಿಲ್ ಕುಮಾರಸ್ವಾಮಿಯವ್ರಿಗೂ ಒತ್ತಡ ಹಾಕಿದ್ರು. ಆದರೆ ನಿಖಿಲ್ ಕುಮಾರಸ್ವಾಮಿಯವ್ರ ಮನಸ್ಸಿನಲ್ಲಿ ನಾನು ಆ ಥರ ಪಡ್ಲಿಕ್ಕೆ ಸಿದ್ಧ ಇಲ್ಲ, ನನಗೆ ಈಗಾಗಲೇ ಎರಡು ಬಾರಿ ಪೆಟ್ಟು ತಿಂದಿದ್ದೇನೆ, ಎರಡು ಬಾರಿ ಪೆಟ್ಟು ತಿಂದಿದ್ದೇನೆ, ನನಗೆ ಆ ಥರ ಇಲ್ಲ, ಮೂರನೇ ಬಾರಿ ಮತ್ತೆ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನು ರಾಜಕೀಯವಾಗಿ ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ನನಗಿಲ್ಲ. ಅದರಿಂದ ಇವತ್ತು ನಾನು ಪಕ್ಷ ಸಂಘಟನೆ ಮಾಡ್ತೀನಿ. ನಿಮ್ಮ ಆರೋಗ್ಯವು ಸರಿ ಇಲ್ಲದೆ ಇರೋದ್ರಿಂದ ಇಡೀ ರಾಜ್ಯದಲ್ಲಿ ಪಕ್ಷ ಕಟ್ಟತಕ್ಕಂಥ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಹೊತ್ಕೊಳ್ಳಿಕ್ಕೆ ತಯಾರಾಗಿದ್ದೇನೆ ಅಂತೇಳಿ ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ಕಡಾಖಂಡಿತವಾಗಿ ಸಾಧ್ಯ ಇಲ್ಲ ಅಂತೇಳಿ ನಮ್ಮ ನಾಯಕರುಗಳಿಗೆ ಎಲ್ಲರ ಮುಂದೆ ಹೇಳಿದ್ದಾರೆ. ಅವರೆಲ್ಲರೂ ಮನವೊಲಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸಾರಾ ಮಹೇಶ್ ಇರ್ಬೋದು, ಜಿ ಟಿ ದೇವೇಗೌಡರು ಇರ್ಬೋದು, ಸುರೇಶ್, ಇವರೆಲ್ಲ ಕೂತಿದ್ದಾರೆ ಇಲ್ಲಿ, ಭಾಳ ಪ್ರಯತ್ನ ಪಟ್ಟಿದ್ದಾರೆ. ಅದೇನೋ ಗೊತ್ತಿಲ್ಲ, ಒಂದೊಂದು ರೀತಿಯ ಈ ಬಾರಿ ನಿಲ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಒಂದು ರೀತಿ ಅತ್ಯ ಅತ್ಯಂತ ಕಠಿಣವಾದಂಥ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದಾನೆ.
ಹಾಗಾದ್ರೆ ಹಳೆ ಮೈಸೂರು ಸಮರ ಏನು? ಒಂದು BJP ಜೊತೆಗೆ ಇವರು ಅಲಯನ್ಸ್ ಮಾಡಿಕೊಳ್ಳೋದ್ರ ಮೂಲಕ ಹಳೆ ಮೈಸೂರಲ್ಲಿ ತನ್ನ ಪ್ರಭಾವ ಇಲ್ದಲೇ ಇರುವ ಕೇಸರಿ ಪಕ್ಷವನ್ನ ಆ ಭಾಗಕ್ಕೆ ಬಿಟ್ಕೊಳ್ಳೋ ಥರ ಆಗೋದಿಲ್ವಾ? ಇದು ಮುಖ್ಯವಾದಂತಹ ಪ್ರಶ್ನೆ. ಇಲ್ಲಿ ಕುಮಾರಸ್ವಾಮಿಯವರ ಮಾತಾಡಿದ್ದು ಮತ್ತು ರಾಜಕೀಯ ಪರಿಸ್ಥಿತಿಯನ್ನ ಅವರು ಅರ್ಥ ಮಾಡ್ಕೊಂಡಿರೋ ದೃಷ್ಟಿಯಿಂದ ನಾವು ನೋಡೋದಾದ್ರೆ, ಈ ಹಳೇ ಮೈಸೂರು ಕಾಳಗ ಒಕ್ಕಲಿಗರ ಸಾಮ್ರಾಜ್ಯದಲ್ಲಿ ಒಕ್ಕಲಿಗರ ನಾಯಕತ್ವವನ್ನ ಪಡ್ಕೋಬೇಕು ಅನ್ನುವಂತಹ ಕಾಳಗ ಅದು ಏನೂ ಅಲ್ಲ, ಅದು ಕುಮಾರಸ್ವಾಮಿ ಮತ್ತು DK Shivakumar ನಡುವೆ ನಡೆದಿರುವಂತಹ ಕಾಳಗ. ಮೇಲ್ನೋಟಕ್ಕೆ B J P J D S ಮೈತ್ರಿಕೂಟ ವರ್ಸಸ್ Congress ಅನ್ನುವ ರೀತಿ ಕಂಡ್ರೂ ಕೂಡ ಇದೀಗ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಹಳೆ ಮೈಸೂರು ಒಕ್ಕಲಿಗರ ಪ್ರಾಂತ್ಯದಲ್ಲಿ ಪ್ರಭಾವಶಾಲಿ ನಾಯಕರಾಗಿ ಬೆಳೀತಿರುವಂತಹ DK Shivakumar ಅವರು ಮತ್ತೆ ಬೆಳೆದು ಬಿಟ್ಟರೆ ಎಲ್ಲಿ ಒಕ್ಕಲಿಗ ಸಮುದಾಯದ ನಾಯಕತ್ವ ತಮ್ಮಿಂದ ಕಿತ್ಕೊಬಿಡ್ತಾರೆ ಅನ್ನುವ ಆತಂಕದಲ್ಲಿ ತಮ್ಮ ನಾಯಕತ್ವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ತಮ್ಮ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಿಂದ ನಡೆದಿರುವಂತಹ ಕಾಳಗ. ಈ ಕಾಳಗದ ಸೇನಾಧಿಪತಿಯಾಗಿ ಖುದ್ದು ಕುಮಾರಸ್ವಾಮಿಯವರೇ ಅಖಾಡಕ್ಕೆ ಧುಮುಕ್ತಿರೋದನ್ನ ಇವತ್ತು ಖಚಿತಪಡಿಸಿದ್ದು ಇವತ್ತಿನ ಒಂದು ವಿಶೇಷ.
ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದ ನಂತರ ನಾನು ರಾಮನಗರದಲ್ಲಿ ರಾಜಕೀಯ ಜನ್ಮ ತಾಳಿದ್ರು. ಇಡೀ ನನ್ನ ನಾಡು ನನ್ನ ಕರ್ಮಭೂಮಿ, ನನಗೆ ಇಡೀ ನಾಡು ಯಾವ ರೀತಿ ನಡ್ಕೊಂಡಿದ್ದೇನೆ ಎರಡು ಸಾವಿರದ ಆರು ಎರಡು ಸಾವಿರದ ಏಳು ಮುಖ್ಯಮಂತ್ರಿಯಾಗಿ ಜನತೆಯ ಮುಂದೆ ಇದೆ. ಪ್ರತಿ ಬಡವರ ಜೊತೆ ಯಾವ ರೀತಿ ಬೆರ್ತಿದ್ದೇನೆ ಇವತ್ತು ಕಣ್ಣು ಮುಂದೆ ಇದೆ. ನನ್ನ ನಾಡೇ ನನಗೆ ಕರ್ಮಭೂಮಿ. ಅದರಿಂದ ಪಾಪ ಅವರೆಲ್ಲ ಕರ್ಮಭೂಮಿ ಅಂತಿದ್ರು, ರಾಮನಗರ ಬಿಟ್ಟು ಬಂದರು. ರಾಮನಗರ ಬಿಟ್ಟೇನು ಹೋಗ್ತೇನೆ ಶಾಶ್ವತವಾಗಿ?
ರಾಮನಗರ ಬಿಟ್ಟು ಹೋಗಕ್ಕೆ ಸಾಧ್ಯ ಇಲ್ಲ ನಾನು. ಅದರಿಂದ ಯಾರೂ ಅನ್ಯತಾ ಭಾವಿಸೋದು ಬೇಡ. ಇವತ್ತು ಈ ಪಕ್ಷದ ಉಳಿವಿಗೋಸ್ಕರವಾಗಿ ತಲೆ ಕೊಡ್ತಾ ಇದ್ದೇನೆ.
ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅಲ್ಲಿ ಜೆ ಡಿ ಎಸ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಹರಸಾಹಸವನ್ನು ನಡೆಸಿದ್ದಾರೆ. ಮಂಡ್ಯದಲ್ಲಿ ಖುದ್ದು ಕುಮಾರಸ್ವಾಮಿಯವರು ಧುಮುಕ್ತಿದ್ದಾರೆ. ಇತ್ತ ಬೆಂಗಳೂರು ಗ್ರಾಮಾಂತರದಲ್ಲಿ ಪಕ್ಷ ಚೇಂಜ್ ಆದರೂ ಕೂಡ ದೇವೇಗೌಡರ ಅಳಿಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಧುಮುಕ್ತಿದ್ದಾರೆ. ಅಂದರೆ ಈ ಹಳೆ ಮೈಸೂರಿನ ಉದ್ದಕ್ಕೂ ಕೂಡ ಜೆ ಡಿ ಎಸ್ ತನ್ನ ಪಾರುಪತ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ನಡೆಸ್ತಿರುವಂತಹ ಹೋರಾಟ. ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ, ಅದರಲ್ಲೂ ವಿಧಾನಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತಕ್ಕೆ ರೆಡ್ಯೂಸ್ ಆಗೋದ್ರ ಮೂಲಕ ಜೆ ಡಿ ಎಸ್ ತನ್ನ ಅಸ್ತಿತ್ವದ ಪ್ರಶ್ನೆಯನ್ನು ಹೇಗೆ ಎದುರಿಸ್ತಾ ಇದೆಯೋ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಬಿ ಜೆ ಪಿಗೆ ಈ ಭಾಗದಲ್ಲಿ ಇನ್ರೋಡ್ ಒಳದಾರಿಗಳಾದರೂ ಪರವಾಗಿಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ Congress ತನ್ನ ಪ್ರಾಬಲ್ಯವನ್ನು ಇಲ್ಲಿ ಸ್ಥಾಪನೆ ಮಾಡಿಕೊಳ್ಳೋದಕ್ಕೆ, ಇಲ್ಲಿ ತನ್ನ ಪ್ರಾಬಲ್ಯವನ್ನು ವಿಸ್ತರಿಸ್ಕೊಳ್ಳೋದಕ್ಕೆ ಬಿಡಬಾರ್ದು. ತಾವು ನಿಲ್ಲದೆ ಹೋದರೆ ಮಂಡ್ಯ ಕೈ ಬಿಟ್ಟು ಹೋಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ತಾವೇ ನಿಂತು ತಾವೇ ಈ ಒಂದು ಹೋರಾಟದ ಸಾರಥ್ಯವನ್ನು ವಹಿಸ್ಕೋಬೇಕು ಅನ್ನೋ ತೀರ್ಮಾನಕ್ಕೆ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಇದರಿಂದಾಗಿ ಈಗ ಚುನಾವಣೆ ಇಡೀ ರಾಜ್ಯದಲ್ಲಿ ನಡೆಯುತ್ತೆ, ಹಳೆ ಮೈಸೂರಲ್ಲಿ ಒಂದು ಡೇಟ್ ನಡೆಯುತ್ತೆ, ಉತ್ತರ ಕರ್ನಾಟಕದಲ್ಲಿ ಇನ್ನೊಂದು ಡೇಟಿಗೆ ನಡೆಯುತ್ತೆ. ಆದರೆ ಈ ಬಾರಿ ನಡೆಯುವಂತಹ ಹಳೆ ಮೈಸೂರಿನ ಕಾಳಗ ಇದೆಯಲ್ಲ, ಅದು ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ, ಒಂದು ರಾಜಕೀಯ ಇತಿಹಾಸದಲ್ಲಿ ಒಂದು ಮೈಲ್ಗಲ್ಲಾಗುತ್ತೆ ಅನ್ನುವಂತಹ ಡೆವಲಪ್ಮೆಂಟಿನ ಸುಳಿವು ಇವತ್ತು ಸಿಕ್ತು. ಇದು ಒಂದು ಚಿತ್ರಣ, ಒಂದು ಹೇಗೆ ಚುನಾವಣೆಗಳು ಹತ್ರ ಬರ್ತಿದ್ದ ಹಾಗೇನೆ, ನಾಮಪತ್ರ ಸಲ್ಲಿಕೆ ದಿನಾಂಕ ಹತ್ರ ಬರ್ತಿದ್ದ ಹಾಗೇನೆ ಕರ್ನಾಟಕ ರಾಜ್ಯ ರಾಜಕಾರಣ ಒಂದು ಶೇಪನ್ನು ಪಡ್ಕೋತಿದೆ ಅನ್ನೋದಕ್ಕೆ ಕುಮಾರಸ್ವಾಮಿ ಅವರು ಇವತ್ತು ನಡೆಸಿದಂತಹ ಮೀಟಿಂಗು ಇವೆಲ್ಲವೂ ಕೂಡ ಕಾರಣ. ಒಂದೆಡೆ DK Shivakumar ಅವರು ಇವತ್ತು ದೇಗುಲ ಟೆಂಪಲ್ ರನ್ನಲ್ಲಿದ್ದಾರೆ, ದೇಗುಲ ಯಾತ್ರೆಯಲ್ಲಿ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಶೃಂಗೇರಿಗೆ ಹೋಗಿದ್ದಾರೆ, ಹೀಗೆ ಸೀರೀಸ್ ಆಫ್ ಟೆಂಪಲ್ಗಳನ್ನ ವಿಸಿಟ್ ಮಾಡ್ತಿದ್ದಾರೆ. ಮತ್ತೊಂದೆಡೆ ಕುಮಾರಸ್ವಾಮಿಯವರು ವಿಶ್ರಾಂತಿ ಕೂಡ ಇಲ್ಲದೆ ಸೀರೀಸ್ ಆಫ್ ಮೀಟಿಂಗ್ ಮಾಡಿ ಓಲ್ಡ್ ಮೈಸೂರಲ್ಲಿ ಎಲ್ಲ ಚೆಕ್ ಪಾಯಿಂಟ್ಸನ್ನು ಒಂದು ರೀತಿಯಲ್ಲಿ ಚದುರಂಗದಲ್ಲಿ ಎಲ್ಲ ದಾಳಗಳನ್ನೆಲ್ಲ ಸಿದ್ಧಪಡಿಸ್ಕೊಡ್ತಿರುವಂತಹ ತಂತ್ರಗಾರಿಕೆಯ ದೃಶ್ಯ ನಮಗೆ ಇವತ್ತು ಕಂಡುಬಂತು. ಹಾಗಾದರೆ ಇದು ಬರೀ ಜೆ ಡಿ ಎಸ್ಸು Congress ನಡುವಿನ ಕಾಳಗನ್ನ ಬಿ ಜೆ ಪಿ ಏನು ಮಾಡುತ್ತೆ? ನಿಜ, ಶತಾಯಗತಾಯ ಈ ಮೈತ್ರಿ ವರ್ಕೌಟ್ ಆಗೋದಕ್ಕೆ ಕುಮಾರಸ್ವಾಮಿಯವರು ಜಾಸ್ತಿ ಪ್ರಯತ್ನವನ್ನು ಪಡ್ತಿದ್ದಾರೆ. ಕೇವಲ ನಾಯಕರ ನಡುವಿನ ಮಾತುಕತೆ ಆಗದಲ್ಲೇ ಬೇರೆ ಮಟ್ಟದಲ್ಲಿ ಇದು ಕಾರ್ಯಕರ್ತರ ನಡುವಿನ ಸಖ್ಯ ಆಗಬೇಕು ಅನ್ನುವ ಯತ್ನ. ಹೀಗೆ ಸಖ್ಯ ಆದರೆ ಮಾತ್ರ ಇದು ಜೆ ಡಿ ಎಸ್ಸಿಗೆ ಲಾಭ ಆಗುತ್ತೆ, ಅದರಲ್ಲೂ ಓಲ್ಡ್ ಮೈಸೂರಲ್ಲಿ. ಒಂದು ವೇಳೆ ಕಾರ್ಯಕರ್ತರು ಬೆರಿದೇ ಹೋದರೆ ಮತಗಳಾಗಿ ರೂಪಾಂತರ ಆಗೋದಿಲ್ಲ. ಅದಕ್ಕೋಸ್ಕರ ಅವರು ನ್ಯಾಷನಲ್ ಲೀಡರ್ಸ್ಗಳ ಜೊತೆ, ಲೋಕಲ್ ಲೀಡರ್ಸ್ ಜೊತೆ ಸತತವಾಗಿ ಮಾತುಕತೆ ನಡೆಸಿ ಎರಡೂ ಪಕ್ಷಗಳ ಜಿಲ್ಲಾವಾರು ನಾಯಕಗಳ ಸಭೆಯನ್ನು ಕರೆದು ಒಂದು ಜಾಯಿಂಟ್ ಮೀಟಿಂಗಿನ ಅಗತ್ಯ ಇದೆ ಅನ್ನೋದನ್ನ ಬಲವಾಗಿ ಪ್ರತಿಪಾದಿಸಿದ್ದಾರೆ. ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲೂ ಕೂಡ ಅಷ್ಟೇ, BJP ಮತ್ತು JDS ಜಿಲ್ಲಾವಾರು ತಾಲೂಕುವಾರು ಮಟ್ಟಿಗಿನ ಪ್ರಭಾವಶಾಲಿ ನಾಯಕರು ಜೊತೆ ಕೂತು ಏನು ಮಾಡಬೇಕು, ಹೇಗೆ ಚುನಾವಣೆಯಲ್ಲಿ ಒಂದಾಗಿ ಎದುರಿಸಬೇಕು, ಹೇಗೆ ಮುಖಾಮುಖಿಯಾಗಿ Congress ನ್ನು ಹಿಮ್ಮೆಟ್ಟಿಸಬೇಕು, ಹೇಗೆ ಈ ಒಂದು ಮೈತ್ರಿಯಲ್ಲಿ ಗೊಂದಲ ಮಾಡ್ಕೋಬಾರ್ದು ಅನ್ನುವ ಸಂಗತಿಗಳ ಬಗ್ಗೆ ಸುದೀರ್ಘ ಚರ್ಚೆಯ ಅಗತ್ಯ ಇದೆ. ಅದರಲ್ಲೂ ಹಳೆ ಮೈಸೂರಿಗೆ ಅದು ತುಂಬ ಸ್ಟ್ರಾಂಗ್ ಆಗಿ ಅಗತ್ಯ ಇದೆ ಅನ್ನೋದನ್ನು ನಾವು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಒಟ್ಟಾರೆ ಇದು ಈ ಒಂದು ಇವತ್ತಿನ ಡೆವಲಪ್ಮೆಂಟು ಕೇವಲ ಒಂದು ಸಭೆ ಆಗ್ದಲೇ, ಕೇವಲ ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ನಿಲ್ತಾರೆ ಅಥವಾ ಕೋಲಾರದಿಂದ JDS ನಿಲ್ಲುತ್ತೆ ಅನ್ನುವ ಒಂದು ಡೆವಲಪ್ಮೆಂಟ್ ಮಾತ್ರ ಆಗ್ದಲೇ, ಅದು ಓಲ್ಡ್ ಮೈಸೂರಲ್ಲಿ BJP ಗೆ ಒಳದಾರಿ ಆದರೂ ಸಮಸ್ಯೆ ಇಲ್ಲ. ಆದರೆ ಶತಾಯಗತಾಯ ಶಿವಕುಮಾರ್ ಅವರು ರಾಜಕೀಯವಾಗಿ ತನ್ನ ಪ್ರಾಬಲ್ಯವನ್ನು ಶಿವಕುಮಾರ್ ಸಹೋದರರು ಪಡ್ಕೋಬಾರ್ದು ಅನ್ನುವ ಪಣದ ಜೊತೆಗಿನ ಹೋರಾಟದ ತಂತ್ರಗಾರಿಕೆಯ ಒಂದು ಸಭೆಗಳಾಗಿ ರೂಪಾಂತರ ಆಗಿದೆ ಇವತ್ತಿನ ವಿಶೇಷ. ಬರುವ ದಿನಗಳಲ್ಲಿ ಈ ಡೆವಲಪ್ಮೆಂಟು ಇನ್ನಷ್ಟು ವರ್ಣರಂಜಿತ ವಿದ್ಯಮಾನಗಳಿಗೆ ಅದು ಕಾರಣ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.